ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ ನೀನಾದೆ, ಮರಳಿನ ಮೇಲೆ ಆದರ ತೋರು ನೀರಾದೆ, ಗಂಗೆ ನೀನಾದೆ. ದೇವರ ನೆಲದಲ್ಲಿ ಭೇದವೇ ಇರದೆ ಎಲ್ಲರಿಗೂ ಬಾಳುವಿದೆ, ಸಿಹಿ ಕೈಯ ಪಾಲು ಇದೆ, ನನ್ನದು ಏನು ಇದೆ. ಆಕಾಶ ತಂದರು ನಾನಲ್ಲ ದೇವರು, ಬದುಕಿಗೆ ವರವಾಗಿ ನಿನ್ನನೇ ತಂದವ ದೇವರು ಕೇಳಮ್ಮ. ಮರಳಿನ ಮೇಲೆ ಆದರ ತೋರು ನೀರಾದೆ, ಗಂಗೆ ನೀನಾದೆ.
ಹಾ ಸುನೀತಾ, ನಾನಿನ್ನು ಬರಲಿ.
ಆಯ್ತು, ಹೋಗಿ ಬನ್ನಿ. ಬಲವಿಲ್ಲದಿದ್ರು ಮನುಷ್ಯ ಪ್ರಾಣಿಗೊಂದು ಛಲವಿರ್ಬೇಕಂತ. ಕಲೆಗೆ ಬೆಲೆ ಸಿಗ್ಬೇಕಾದ್ರೆ ನನ್ನನ್ನ ನಿನ್ನೆ ರಾತ್ರಿನೇ ಫೋನ್ ಮಾಡಿದ್ದ. ಅವನು ಹಾಕಿದ ಕಂಡೀಷನ್ಗೆ ಬೆಲೆ ಸಿಗುವಂತೆ ನಾನು ಮಾಡ್ಲೇಬೇಕು.
ಇದೇ ನಮ್ಮ ಸುನೀತಾ, ಮೌನವಾಗಿ ನಿಂತೆ ಬಿಟ್ರಿವಲ್ಲ, ಯಾಕಮ್ಮ ಮೈಯಲ್ಲಿ ಹುಷಾರಿಲ್ಲವೇನಮ್ಮ? ಹಾಗೇನಿದ್ದರೆ ಹೇಳು, ಹೋಗಿ ಡಾಕ್ಟರ್ನನ್ನು ಕರೆದುಕೊಂಡು ಬರುತ್ತೇನೆ.
ಛೀ ಛೀ, ಹಾಗೇನಿಲ್ಲ ಮಾವ, ಇದೊಂದು ಮನರೋಗದ ಕಾಯಿಲೆ. ಯಾವ ಡಾಕ್ಟರ್ ಬಂದ್ರೂ ಕೂಡ ಅದು ವಾಸಿ ಆಗುವುದಿಲ್ಲ ಮಾವ. ನಿಮ್ಮ ಕೈಯಾರೆ ನಿಮ್ಮ ಕೈಯಾರೆ ಚುಚ್ಚು ಮದ್ದು ಕೊಟ್ಟು ವಾಸಿ ಮಾಡಿ ಗುಣಮುಖ ಮಾಡುವಂಥದ್ದು ನಿಮ್ಮಲ್ಲೇ ಇದೆ ಮಾವ.
ಸುನೀತಾ, ಇದ್ಯಾವುದಮ್ಮ ನಿನ್ನ ಮನರೋಗದ ಕಾಯಿಲೆ? ಬಿಚ್ಚಿ ಹೇಳಮ್ಮ, ಅದನ್ನು ಬಿಚ್ಚಿ ಹೇಳು. ಅದು ಅದು ನನ್ನಿಂದ ಸಾಧ್ಯವಾಗುವಂತಿದ್ದರೆ ಖಂಡಿತವಾಗಿಯೂ ನಾನು ಅದನ್ನು ನಡೆಸಿಕೊಡುತ್ತೇನೆ.
ಮಾವ ಮಾವ, ಹಿಂದೆ ನನ್ನ ಅಕ್ಕ ನಿನ್ನನ್ನು ಮದುವೆ ಆಗ್ತೀನಿ ಅಂತ ಬಂದಾಗ ಅವಳನ್ನು ತಿರಸ್ಕರಿಸಿದ್ದು ನಿಜಾನಾ ಅಂತ?
ಹೌದಮ್ಮ, ಆದರೆ ಅದು ಈಗೇಕಮ್ಮ?
ಅದು ನನಗೆ ಬೇಕು ಮಾವ. ನನ್ನ ಅಕ್ಕ ನಿನ್ನ ಮೇಲೆ ಆಸೆ ಇಟ್ಟುಕೊಂಡು ಸತ್ತು ಹೋದಳು. ಆದ್ರೆ ಇವಳು ಹಾಗಲ್ಲ, ನಿನ್ನ ಮೇಲೆ ನಿನ್ನ ಮೇಲೆ ಮನಸ್ಸು ಮಾಡಿದ್ದಾಳೆ ಇವಳು.
ಸುನೀತಾ,
ಹ್ಮ್ ಮಾವ, ಹ್ಮ್ ಬೇಗ ನನ್ನ ತೋಳ ತಕ್ಕೆಯಲ್ಲಿ ಬಿಗಿದಪ್ಪು ಬಾ ಮಾವ, ಈ ನನ್ನ ಆಸೆಯನ್ನು ಪೂರೈ.
ಸುನೀತಾ, ದೇವರಂತಿರುವ ಈ ನಿನ್ನ ಮಾವನ ಮೇಲೆ ಎಂತ ಮಾತಿನ ವಾಗ್ವಾದ ಹಾಕಿ ಮೋಸದ ತಿರುವಿನಲ್ಲಿ ಸಿಲುಕಿಸಿದೆ ಚಾಂಡಾಲನಿ. ನನ್ನ ತಮ್ಮನ ಮಡದಿಯಾಗಿ ಬಂದ ನೀನು ನನ್ನ ಮೇಲೆ ಮೋಹದ ಮಾತಕ್ಕೆ ಪಾಪಾತ್ಮಳೇ. ಇವನು ಯಾವತ್ತಿದ್ದರೂ ಧರ್ಮರಾಜ, ಆ ಒಡಲ್ನುಡಿಯನ್ನು ಬಿಟ್ಟು.
ನಿನ್ನಿಂದ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ ಮಾವ. ನೀನಾಗ್ಲೇ ಮಾತು ಕೊಟ್ಟಿದ್ಯಾ, ಈಗ ಹಿಂತಿರುಗಿ ಬಿದ್ದು ಬೇರೆ ಎಳೆಯುವಂತೆ ಮಾತನಾಡಿದ್ದೆ ಆದ್ರೆ ಎಲ್ಲಿದೆ ಮಾವ, ಎಲ್ಲಿದೆ ಧರ್ಮದ ಮಾತು ಅಂತ?
ಸುನೀತಾ, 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 ಎಂತ ಕಠೋರವಾದ ಪರೀಕ್ಷೆಗೆ ಗುರಿ ಮಾಡಿದೆ ಅಮ್ಮ ನನ್ನನ್ನು. ನನ್ನ ತಮ್ಮನ ಮಡದಿಯಾಗಿ ಬಂದ ನೀನು ನನ್ನ ಮಗಳಂತೆ ಇರುವ ನಿನಗೆ ನಾನು ನಿನ್ನ ಮೇಲೆ ಕಣ್ಣು ಹಾಕಳೆ? ಬೇಡ ಮಗಳೇ, ಬೇಡ. ನಾನು ಮಾತು ಕೊಟ್ಟ ಪ್ರತೀಕಾರಕ್ಕಾಗಿ ನನ್ನ ಪ್ರಾಣವನ್ನೇ ತ್ಯಾಗ ಮಾಡಿಬಿಡುತ್ತೇನೆ.
ಕಾಲ್ಗೆ ಬಿದ್ರು ಸಹ ಶುದ್ಧವಾಗಿರ್ಬೇಕು ನಿಜವಾದ ಧರ್ಮದ ಮಾತು. ಧರ್ಮದ ಹಾದಿಯನ್ನು ಹಿಡಿಬೇಕು ಹೊರತು ಕರ್ಮದ ಹಾದಿಯನ್ನಲ್ಲ. ಮಾವ, ಇಲ್ಲಿಯವರೆಗೂ ಮಾತು ಕೊಟ್ಟು ಉಲ್ಟಾ ಹೊಡ್ತಾ ಇದ್ರಲ್ಲ,
ಬೇಡ ಮಗಳೇ ಬೇಡ, ಈ ಹಠವನ್ನು ನೀನು ಹಿಡಿಯಬೇಡ ಮಗಳೇ, ಹಿಡಿಯಬೇಡ. ನೀನು ಒಂದು ವೇಳೆ ಇದೇ ಹಠವನ್ನು ಹಿಡಿದಿದ್ದೆ ಆದರೆ ನಾನು ಒಂದು ಗುಟುಕ ನೀರಿಗೂ ಸಹ ಗತಿ ಇಲ್ಲದ ಸತ್ತರು ಈ ಪಾಪ ಪರಿಹಾರ ಆಗಲಾರದಮ್ಮ, ಈ ಪಾಪ ಪರಿಹಾರ ಆಗಲಾರದು.
ಆಯ್ತು, ಹಾಗಾದ್ರೆ ನನ್ನ ಮದುವೆಗೆ ಮುಂಚೆ ಹಾಕಿದ ಒಂದು ಕೊನೆಯ ಕಂಡೀಷನ್ ನಿಮ್ಗೆ ನೆನಪಿರ್ಬೇಕಲ್ವಾ? ಆ ಕೊನೆ ಕಂಡೀಷನ್ಗೆ ನೀವು ಒಪ್ಪಿಕೊಂಡಿದ್ದೆ ಆದ್ರೆ ನಾನು ಮೊದಲನೇ ಮಾತನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತೇನೆ. ಒಂದು ವೇಳೆ ಒಪ್ಪದೆ ಹೋದ್ರೆ ಬೇಗ ಬನ್ನಿ ಮಾವ, ನನ್ನ ಆಸೆಯನ್ನು ಪೂರೈಸಿ ಬನ್ನಿ.
ಆಯ್ತಮ್ಮ ಸುನೀತಾ, ಅದ್ಯಾವ ನಿನ್ನ ಮಾತು ಹೇಳಮ್ಮ, ನಾನು ಒಪ್ಪಿಕೊಳ್ಳುತ್ತೇನೆ. ಮೊದಲು ನನ್ನ ಈ ಪ್ರೇಮ ಬಂಧನದಿಂದ ಪಾರು ಮಾಡಿದರೆ ಅಷ್ಟೇ ಸಾಕು.
ಆಯ್ತು ಮಾವ, ಹೇಳ್ತೀನಿ ನಾನು.
Dharmaraj, you are under arrest. P C, ಇವನನ್ನು ಅರೆಸ್ಟ್ ಮಾಡಿ.
ಇದೇನು ತಮ್ಮ, ಒಮ್ಮಿಂದೊಮ್ಮೆಲೆ ಸಾಹೇಬನಾಗಿ ಬಂದ ಮೇಲೆ ನನ್ನನ್ನೇ ಅರೆಸ್ಟ್ ಮಾಡುತ್ತಿರುವೆಯಲ್ಲ, ಯಾಕೆ ಸುಮ್ಮನೆ ಹುಡುಗಾಟ ಮಾಡುತ್ತಿರುವೇನು?
ಮುಚ್ಚ ಬಾಯಿನ. ನಿನ್ನನ್ನು ಅಣ್ಣ ಅಂತ ಹೇಳಿಕೊಳ್ಳಲಿಕ್ಕೆ ನಮಗೆ ನಾಚಿಕೆ ಆಗುತ್ತದೆ. ಮಾಡಬಾರದ ಹೇಸಿ ಕೆಲಸವನ್ನು ಮಾಡಿ ಬಲ್ಲಿದ ತಮ್ಮನ ಮುಂದೆ ನಾಟಕ ಆಡುತ್ತಿದೆಯಲ್ಲ. ಪಿಸಿ, ಬೇಗನೆ ತೊಡಸಿ ಇವನ ಕೈಗೆ ಬೇಡಿಯನ್ನು.
ತಮ್ಮ, ನಾನು ಮಾಡಿದ್ದಾದರೂ ಏನು ಅಂತ ಹೇಳು ತಮ್ಮ, ನಾನು ಮಾಡಿದ್ದಾದರೂ ಏನು ಅಂತ ಹೇಳು.
ಕ್ರಾಂತಿ ನಡೆಯುವ ಜಾಗದಲ್ಲಿ ಶಾಂತಿ ಬೀಜ ಬಿತ್ತಿ ಎಲ್ಲರೂ ಒಂದೇ ಎಂಬ ಭಾವನೆ ಮೂಡಿಸುವ ಆ ನನ್ನ ಹಳೆಯ ಸ್ನೇಹಿತನನ್ನು ಕೊಂದಿರುವೆಯಲ್ಲ, ಅದಕ್ಕೆ ನಿನ್ನನ್ನು ಎಳೆದು ಬಂದಿರುವೆ.
ಏನು, ಶ್ರೀಮಂತ ಶಶಿಧರ್ನ ಕೊಲೆ ಐತೆ? ಅಯ್ಯೋ ದುರ್ವಿದೆ, ಆ ಕೊಲೆಯನ್ನು ನಾನೇ ಮಾಡಿರುವೇನೆ? ಇಲ್ಲ ತಮ್ಮ, ಇದರಲ್ಲೇನೋ ಮೋಸವಿದೆ.
ಸಾಹೇಬ್ರೆ, ನನ್ನ ನನ್ನ ಜೀವದ ಅಣ್ಣನೇ ಸತ್ತು ಹೋದನೆ, ನನ್ನ ಗತಿ ಹೇಗೆ ಅಂತ.
ಸಮಾಧಾನ ಮಾಡಿಕೊಳ್ಳಮ್ಮ, ಸಮಾಧಾನ ಮಾಡಿಕೊ. ನಾವೆಲ್ಲ ಕಾನೂನಿನ ಪ್ರಕಾರ ಕೆಲಸ ಮಾಡುತ್ತೇವೆ. ಹೇಳೋ ಧರ್ಮವಂತ, ನೀತಿವಂತ, ಗುಣವಂತ. ಮಾಡಬಾರದ ಹೇಸಿ ಕೆಲಸವನ್ನು ಮಾಡಿ ಈ ನಮ್ಮ ಮುಖಕ್ಕೆ ಮಸ ಬಳಿದು ಬಿಟ್ಟೆ. ಈ ಧರ್ಮರಾಜನೇ ವಂಶನೇ ಹೀಗೆ ಅಂತ ಈ ಮನೆಗೆ ಅಪಕೀರ್ತಿ ತಂದು ಬಿಟ್ಟೆ.
ಅಪಕೀರ್ತಿ ತಮ್ಮ, ಬಹಳ ಬಹಳ ಮಾತನಾಡಿ ನೀನು ನನ್ನ ಹೊಟ್ಟೆಯಾಗ ಕಿಚ್ಚ ಸುರಿಸಬೇಡ ತಮ್ಮ, ನನ್ನ ಹೊಟ್ಟೆಯಾಗ ಕಿಚ್ಚ ಸುರಿಸಬೇಡ.
ನ್ಯಾಯ, ನೀತಿ, ಧರ್ಮ, ಸತ್ಯ ಎಂಬ ಈ ಐದು ಬೆರಳುಗಳಿಂದ ನಿತ್ಯ ಇಪ್ಪತ್ತೈದು ವರ್ಷ ನಿನಗೆ ತುತ್ತು ಮಾಡಿ ಉಣಿಸಿದ ಈ ಕೈಗಳು ಎಂದಾದರೂ ಕೊಲೆ ಮಾಡುತ್ತೈತೇನೋ ತಮ್ಮ? ಈ ಕೈ ಎಂದಾದರೂ ಕೊಲೆ ಮಾಡುತ್ತೈತೇನೋ? ಹೇಳು ತಮ್ಮ, ಹೇಳು.
ನಿನ್ನ ಮಾತಿನ ಒಗಟು ನನಗೆ ಬೇಕಾಗಿಲ್ಲ. ಮರ್ಯಾದೆಯಿಂದ ಒಪ್ಪಿಕೊಳ್ಳದಿದ್ದರೆ ಇದೇ ಪೊಲೀಸ್ ಬೆಲ್ಟ್ನಿಂದ ನಿನ್ನ ಮೈ ಚರ್ಮ ಸುಲಿಯಬೇಕಾಗುತ್ತದೆ.
ಹೊಡೆಯಪ್ಪ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿ ಆಗುವವರೆಗೆ ಹೊಡೆಯಪ್ಪ. ಆದರೆ ಆ ಕೊಲೆಗಡಕ ನಾನೇ ಅಂತ ಮಾತ್ರ ಹೇಳಬೇಡಪ್ಪ, ನಾನೇ ಅಂತ ಮಾತ್ರ ಹೇಳಬೇಡ ತಮ್ಮ. ಸ್ವಂತ ತಮ್ಮನೇ ಅಣ್ಣನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದಾನೆಂದು ಈ ಸಮಾಜ ಕೂಗಿ ಕೂಗಿ ಹೇಳುವಂತೆ ಮಾಡಬೇಡ ತಮ್ಮ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಹೌದು, ನನ್ನಣ್ಣ ಇಂಥವನಲ್ಲ. ಇದರಲ್ಲೇನೋ ಮೋಸವಿದೆ. ತುತ್ತು ಮಾಡಿ ಹೆತ್ತ ತಂದೆ ತಾಯಿಯಂತೆ ಉಣಿಸಿದ ಈ ನನ್ನ ಅಣ್ಣನನ್ನೇ ಹೇಳಿ, ಛೇ, ಇದರಲ್ಲೇನೋ ಮೋಸವಿದೆ.
ಧರ್ಮರಾಜ್ ಮಾವನವರೇ, ನೀವು ಹೇಳಿದ ಹಾಗೆ ಸಾಹೇಬ್ರು ಬರೋದಕ್ಕಿಂತ ಮುಂಚೆ ನಾನೊಂದು ಕೊನೆ ಕಂಡೀಷನ್ ನಿಮ್ಗೆ ನಾಟಕ ಪ್ರಾರಂಭ ಮಾಡಿದ್ವಲ್ಲ, ಅದು ನೆನಪಿದೆ ತಾನೆ? ಅದೇ ಪ್ರಕಾರ ಕೊನೆ ಕಂಡೀಷನ್ ನೆರವೇರಿಸಿ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೀರಾ. ಅದು ಅಲ್ಲದೆ ನನ್ನ ಕೊನೆ ಕಂಡೀಷನ್ ಪ್ರಕಾರ ಈ ಕೇಸ್ಗೆ ನೀವು ಒಪ್ಪಿಕೊಳ್ಳಲೇಬೇಕು ಅಂತ.
ಆಯ್ತಮ್ಮ, ಇದ್ಯಾವ ದೊಡ್ಡ ಮಾತು. ನೀನು ನನ್ನ ಪ್ರೇ ನಿನ್ನ ಪ್ರೇಮ ಬಂಧನದಿಂದ ನನ್ನನ್ನು ಪಾರು ಮಾಡಿದರೆ ಅಷ್ಟೇ ಸಾಕು. ಹಾ ಸಾಹೇಬ್ರೇ, ಆ ಶ್ರೀಮಂತ ಶಶಿಧರ್ನ ಕೊಲೆಯನ್ನು ನಾನೇ ಮಾಡಿದ್ದೇನೆ.
ಥೋ, ನಾಚಿಕೆಗೆಟ್ಟವನೇ, ಒಂದು ಮನೆಗೆ ಏಳು ಬಗೆಯ ಮಣ್ಣ ನೀನು. ನಿನ್ನನ್ನು ಅಣ್ಣ ಅಂತ ಹೇಳಿಕೊಳ್ಳೋಕೆ ನಮಗೆ ನಾಚಿಕೆ ಆಗುತ್ತದೆ. ನೀನು ಉಣಿಸಿ ಬೆಳೆಸಿ ಓದಿಸುವಾಗ ನೀನು ಹೀಗಿದ್ದೀಯ ಅಂತ ನಮಗೆ ಮೊದಲೇ ತಿಳಿದಿರಲಿಲ್ಲ.
ತಮ್ಮ, ಸಣ್ಣವನಿದ್ದಾಗ ನಿನಗೆ ಅದು ಹೇಗೆ ತಿಳಿತೈತೆ ತಮ್ಮ? ಅದು ನಿನಗೆ ಹೇಗೆ ತಿಳಿತೈತಿ?
ಅಣ್ಣ ಎಂದು ಅಪ್ಪಿಕೊಂಡ ಈ ಕೈಗಳು ಇಂದು ನನಗೆ ಹೊಡೆಯುವಂತಾದು ಏನಪ್ಪ, ಇಂದು ನನಗೆ ಹೊಡೆಯುವಂತಾದವೇನು ತಮ್ಮ? ಅಂದು ಅಣ್ಣನೇ ದೇವರೆಂದು ಹೇಳಿದ ಈ ನಿನ್ನ ಮಾತು ಇಂದು ಬಡವ ತಿರುಕ ಅನ್ನುವಂತಾಯ್ತೇನಪ್ಪ? ನೋಡು ತಮ್ಮ, ಅಂದು ನಮ್ಮೂರಿನ ಪ್ರತಿ ಜಾತ್ರೆಗೆ ಹೋಗುವಾಗ ನಿಮ್ಮನ್ನು ಹೆಗಲ ಮೇಲೆ ಹತ್ತಿಸಿಕೊಂಡು ಹೋಗುವಾಗ ಹಾಕಿದ ಕಾಲುಗಳು ಆ ಕಾಲಿನಿಂದ ಇಂದು ಒದೆಸಿಕೊಳ್ಳುವಂತಾಯ್ತೇನಪ್ಪ ತಮ್ಮ? ಇದರಲ್ಲೇನು ಮೋಸವಿದೆ, ವಿಚಾರ ಮಾಡಿ ನೋಡಪ್ಪ.
ಬಿಸಿ ನಡೆಯಿರಿ, ಹೋಗೋಣ.
ಧರ್ಮಕ್ಕೆ ತೊಡಿಸಿದ ಈ ಸಂಕೋಲೆ ಇದು ಯಾರ ಪಾಲಿನ ವಿಧಿಲೀಲೆ, ಇದು ಯಾರ ಪಾಲಿನ ವಿಧಿಲೀಲೆ. ತಾಯಿ ನುಡಿಯ ಪಾಲಿಸಿ.
ಅಂತೂ ನನ್ನಣ್ಣನ ಕೊನೆ ಕಂಡೀಷನ್ ಸಕ್ಸಸ್ ಆಯ್ತು.